ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ದ್ವಾದಶ ಸ್ಕಂದದಲ್ಲಿ ಚಂದ್ರವಂಶದ ಭವಿಷ್ಯದ್ರಾಜರು ಎಂಬ ಪ್ರಥಮ ಅಧ್ಯಾಯಕ್ಕೆ ಸ್ವಾಗತ. ಪರೀಕ್ಷಿದ್ರಾಜನು ತಿರುಗಿ ಶುಕಮುನಿಯನ್ನು ಪ್ರಶ್ನೆ ಮಾಡುವನು. ಓ ಮುನೀಂದ್ರ, ಯಾದವರೆಲ್ಲರೂ ಮೃತರಾಗಿ ಶ್ರೀಕೃಷ್ಣನು ಈ ಭೂಮಿಯನ್ನು ಬಿಟ್ಟು ನಿಜಸ್ಥಾನಕ್ಕೆ ಹೋದ ಮೇಲೆ ಚಂದ್ರವಂಶವು ಯಾರಿಂದ ಮುಂದುವರಿಯಿತೆಂಬುದನ್ನು ನನಗೆ ತಿಳಿಸಬೇಕು ಎನ್ನಲು ಶುಕಮುನಿಯು, ಓ ರಾಜೇಂದ್ರ, ಹಿಂದೆ ನಾನು ನವಮ ಸ್ಕಂದದಲ್ಲಿ ಮುಂದೆ ನಡೆಯುವ ಪುರುವಂಶ ವಿಸ್ತಾರವನ್ನು ತಿಳಿಸುವಾಗ ಮಾರ್ಜಾರಿ ಎಂಬುವನಿಗೆ ಶ್ರುತಶ್ರವಣೆ ಮೊದಲಾಗಿ 20 ಮಂದಿ ಪುತ್ರರು ಜನಿಸುವುದಾಗಿ ಹೇಳಿದೆನಲ್ಲವೇ? ಅವರಲ್ಲಿ ಪುರಂಜಯನೆಂಬುವನು ಕನಿಷ್ಠನು. ಇವನು ಬೃಹದ್ರಥ ವಂಶದವನಾದುದರಿಂದ ಬಾರ್ಹದ್ರಥನೆಂದು ಪ್ರಸಿದ್ಧನಾಗುವನು. ಈ ಪುರಂಜಯನಿಗೆ ಶುನಕನೆಂಬ ಮಂತ್ರಿಯೊಬ್ಬನಿದ್ದು ಅವನು ಸ್ವಾಮಿದ್ರೋಹಿಯಾಗಿ ತನ್ನ ಪ್ರಭುವಾದ ಪುರಂಜಯನನ್ನೇ ಕೊಲ್ಲಿಸಿ ಅವನ ಮಗನಾದ ಪ್ರದ್ಯೋತನೆಂಬುವನನ್ನು ರಾಜ್ಯದಲ್ಲಿ ಇರಿಸುವನು. ಆ ಪ್ರದ್ಯೋತನಿಗೆ ಅಲಕನೆಂಬ ಮಗನಾಗುವನು. ಅವನಿಂದ ವಿಶಾಖಯೂಪನು, ವಿಶಾಖಯೂಪನಿಂದ ರಾಜಕನು, ರಾಜಕನಿಂದ ನಂದಿವರ್ಧನನು ಹುಟ್ಟುವರು. ಪ್ರದ್ಯೋತನ ಪರಂಪರೆಯವರಾಗಿ ಬಂದ ಈ 5 ಮಂದಿ ರಾಜರು 138 ವರ್ಷಗಳವರೆಗೆ ರಾಜ್ಯಭಾರ ಮಾಡುವರು. ಅದರಿಂದಾಚೆಗೆ ಅದೇ ವಂಶದಲ್ಲಿ ಕ್ರಮವಾಗಿ ಪುತ್ರ ಪರಂಪರೆಯಿಂದ ಶಿಶುನಾಗ, ಕಾಕವರ್ಣ, ಕ್ಷೇಮಧರ್ಮ, ಕ್ಷೇತ್ರಜ್ಞ, ವಿಧಿಸಾರ, ಅಜಾತಶತ್ರು, ದರ್ಭಕ, ಅಜಯ, ನಂದಿವರ್ಧನ, ಮಹಾನಂದಿ ಎಂಬುವರು ಹುಟ್ಟುವರು. ಶಿಶುನಾಗನು ಮೊದಲಾದ ಈ ರಾಜರೆಲ್ಲರೂ ಕಲಿಯುಗದಲ್ಲಿ 360 ವರ್ಷಗಳವರೆಗೆ ರಾಜ್ಯಭಾರ ಮಾಡುವರು. ಆಮೇಲೆ ಆ ಮಹಾನಂದಿ ಎಂಬುವನಿಗೆ ಒಬ್ಬ ಶೂದ್ರ ಸ್ತ್ರೀಯ ಗರ್ಭದಲ್ಲಿ ನಂದನೆಂಬ ಮಗನು ಹುಟ್ಟಿ ಅವನು ಮಹಾಪದ್ಮ ಸಂಖ್ಯೆಯಷ್ಟು ಸೇನೆಗೂ ಧನಕ್ಕೂ ಅಧಿಪತಿಯೆನಿಸಿಕೊಂಡು ಮಹಾಬಲಶಾಲಿ ಎಂದು ಪ್ರಸಿದ್ಧಿ ಹೊಂದುವನು. ಇವನಿಂದ ಅನೇಕ ಕ್ಷತ್ರಿಯ ಕುಲವು ನಷ್ಟವಾಗುವುದು. ಶೂದ್ರ ಸ್ತ್ರೀ ಗರ್ಭದಲ್ಲಿ ಹುಟ್ಟಿದ ಈ ನಂದನಿಂದಾಚೆಗೆ ಹುಟ್ಟುವ ರಾಜರೆಲ್ಲರೂ ಶೂದ್ರಪ್ರಾಯರಾಗಿಯೇ ಇದ್ದು ಧಾರ್ಮಿಕರೆನಿಸುವರು. ಆ ಮಹಾಪದ್ಮನೆಂದು ಪ್ರಸಿದ್ಧನಾದ ನಂದನು ಎರಡನೆಯ ಪರಶುರಾಮನೋ ಎಂಬಂತೆ ಮಹಾಪರಾಕ್ರಮಿಯೆನಿಸಿ ನಿರಂಕುಶವಾದ ಆಜ್ಞೆಯಿಂದ ಏಕಛತ್ರಾಧಿಪತಿಯಾಗಿ ರಾಜ್ಯವನ್ನಾಳುವನು. ಈ ನಂದನಿಗೆ ಸುಮಾಲ್ಯನೇ ಮೊದಲಾದ 8 ಮಂದಿ ಪುತ್ರರು ಹುಟ್ಟಿ 100 ವರ್ಷಗಳವರೆಗೆ ರಾಜ್ಯವನ್ನಾಳುವರು. ತಂದೆಯಾದ ನಂದನೊಡನೆ ಸೇರಿ ನವನಂದರೆಂದು ಪ್ರಸಿದ್ಧರಾದ ಈ 9 ಮಂದಿಯು ಕೌಟಿಲ್ಯನೆಂಬ ಬ್ರಾಹ್ಮಣನೊಬ್ಬನನ್ನು ಆಶ್ರಯಿಸಿದ್ದು ಕೊನೆಗೆ ಅವನಿಂದಲೇ ವಂಚಿತರಾಗಿ ಸಾಯುವರು.
ನಂದರು ಮೃತರಾದ ಮೇಲೆ ಮೌರ್ಯರೆಂಬುವರು ರಾಜ್ಯವನ್ನಾಳುವರು. ನಂದ ಸಂಹಾರಕನಾದ ಆ ಕೌಟಿಲ್ಯನೆಂಬ ಬ್ರಾಹ್ಮಣನು ಆ ಮೌರ್ಯರಲ್ಲಿ ತನಗೆ ಪುತ್ರಪ್ರಾಯನಾದ ಚಂದ್ರಗುಪ್ತನೆಂಬುವನನ್ನು ರಾಜ್ಯಾಧಿಕಾರದಲ್ಲಿ ಇರಿಸುವನು. ಆ ಚಂದ್ರಗುಪ್ತನಿಗೆ ವಾರಿಸಾರನೆಂಬ ಪುತ್ರನಾಗುವನು. ಅವನಿಂದ ಅಶೋಕವರ್ಧನನೆಂಬ ಪುತ್ರನು ಜನಿಸುವನು. ಅವನಿಂದ ಸುಯಶನೆಂಬುವನು ಹುಟ್ಟುವನು. ಹಾಗೆಯೇ ಸುಯಶನಿಂದ ಸಂಗತನು, ಅವನಿಂದ ಶಾಲಿಶುಕನು, ಅವನಿಂದ ಸೋಮಶರ್ಮನು, ಅವನಿಂದ ಶತಧನ್ವನು, ಶತಧನ್ವನಿಂದ ಬೃಹದ್ರಥನು ಹುಟ್ಟುವರು. ಮೌರ್ಯ ಕುಲದವರಾದ ಈ 10 ಮಂದಿ ರಾಜರು 137 ವರ್ಷಗಳವರೆಗೆ ರಾಜ್ಯಭಾರ ಮಾಡುವರು. ಇವರಲ್ಲಿ ಕೊನೆಯವನಾದ ಬೃಹದ್ರಥನಿಗೆ ಪುಷ್ಯಮಿತ್ರನೆಂಬ ಸೈನ್ಯಾಧಿಪತಿಯೊಬ್ಬನಿದ್ದು, ಅವನು ತನ್ನ ರಾಜನನ್ನು ಕೊಂದು ತಾನೇ ರಾಜ್ಯವನ್ನು ಆಕ್ರಮಿಸುವನು. ಈ ಪುಷ್ಯಮಿತ್ರನಿಂದ ಅಗ್ನಿಮಿತ್ರನು, ಅವನಿಂದ ಸುಜ್ಯೇಷ್ಠನು, ಸುಜ್ಯೇಷ್ಠನಿಂದ ವಸುಮಿತ್ರನು, ಅವನಿಂದ ಭದ್ರಕನು, ಭದ್ರಕನಿಂದ ಪುಳಿಂದನು, ಅವನಿಂದ ಘೋಷನು, ಘೋಷನಿಂದ ವಜ್ರಮಿತ್ರನು, ವಜ್ರಮಿತ್ರನಿಂದ ಭಾಗವತನು, ಭಾಗವತನಿಂದ ದೇವಭೂತಿಯು ಹುಟ್ಟುವರು. ಅಗ್ನಿಮಿತ್ರನೇ ಮೊದಲಾದ ಈ ಸಂತಾನದವರು 9 ಮಂದಿಯು ಶುಂಗರೆಂಬುವರು ಸೇರಿ ಈ 10 ಮಂದಿಯು 112 ವರ್ಷಗಳವರೆಗೆ ರಾಜ್ಯವನ್ನಾಳುವರು. ಅದರಿಂದಾಚೆಗೆ ಈ ಭೂಮಿಯು ನೀಚ ಗುಣವುಳ್ಳ ಕಾಣ್ವರೆಂಬ ಕೆಲವು ರಾಜರ ಕೈಗೆ ಸೇರುವುದು. ಹೇಗೆಂದರೆ, ಶುಂಗನೆಂಬ ನಾಮಾಂತರವುಳ್ಳ ದೇವಭೂತಿಗೆ ಕಣ್ವನೆಂಬ ಮಂತ್ರಿಯೊಬ್ಬನಿದ್ದು, ಅವನು ತನ್ನ ರಾಜನು ಕೇವಲ ಸ್ತ್ರೀಲೋಲನಾಗಿರುವುದನ್ನು ನೋಡಿ ಚಾತುರ್ಯದಿಂದ ಅವನನ್ನು ಕೊಂದು ತಾನೇ ರಾಜ್ಯವನ್ನು ನಡೆಸುವನು. ಅವನಿಗೆ ವಸುದೇವನೆಂದು ನಾಮಾಂತರವುಂಟು. ಇವನಿಗೆ ಭೂಮಿತ್ರನೆಂಬ ಮಗನು ಹುಟ್ಟುವನು. ಅವನಿಗೆ ನಾರಾಯಣನೆಂಬ ಪುತ್ರನಾಗುವನು. ಆ ನಾರಾಯಣನಿಗೆ ಸುಶರ್ಮನೆಂಬ ಪುತ್ರನು ಹುಟ್ಟುವನು. ಈ ಕಣ್ವ ಸಂತಾನದವರು 345 ವರ್ಷಗಳವರೆಗೆ ರಾಜ್ಯವನ್ನಾಳುವರು. ಕೊನೆಗೆ ಕಣ್ವ ವಂಶದ ಆ ಸುಶರ್ಮನನ್ನು ಅವನಿಗೆ ಭೃತ್ಯನಾಗಿದ್ದ ಪರಮ ನೀಚನಾದ ಆಂಧ್ರ ದೇಶದ ಬಲೀಕನೆಂಬುವನೊಬ್ಬನು ಕೊಂದು ತಾನೇ ಸ್ವಲ್ಪ ಕಾಲದವರೆಗೆ ರಾಜ್ಯವನ್ನಾಳುವನು. ಆಮೇಲೆ ಅವನ ಸಹೋದರನಾದ ಕೃಷ್ಣನೆಂಬುವನು ಪಟ್ಟವನ್ನು ವಹಿಸುವನು. ಇವನ ಮಗನು ಶಾಂತಕರ್ಣನು, ಅವನ ಮಗನು ಪೌರ್ಣಮಾಸನು, ಅವನಿಗೆ ಲಂಬೋದರನೆಂಬ ಮಗನಾಗುವನು. ಹೀಗೆ ಅವನಿಂದ ಆಚೆಗೆ ಪುತ್ರ ಪರಂಪರೆಯಿಂದ ಚಿವಿಲಕ, ಮೇಘಸ್ವಾತಿ, ಅಟ್ಟಮಾನ, ಅರಿಷ್ಟಕರ್ಮ, ಹಾಲೇಯ, ತಲಕ, ಪುರುಷಭಾನು, ಸುನಂದನ, ಚಕೋರ, ಶಿವಸ್ವಾತಿ, ಗೋಮತಿ, ಪುರಿಮಂತ, ವೇದಶಿರಸ್ಸು, ಶಿವಸ್ಕಂದ, ಯಜ್ಞಶ್ರೀ, ವಿಜಯ, ಚಂದ್ರವಿಘ್ನ, ಸುಲೋಮಧಿ ಎಂಬುವರು ಹುಟ್ಟುವರು. ಹೀಗೆ ವಲೀಕರೆಂದು ಕರೆಯಲ್ಪಡುವ 25 ಮಂದಿ ರಾಜರ ಆಳ್ವಿಕೆಯು 456 ವರ್ಷಗಳ ಕಾಲ ನಡೆಯುವುದು. ಅದರಿಂದಾಚೆಗೆ ಅಭೀರ ವಂಶದವರಾದ 9 ಮಂದಿ ಅರಸರು ಅವಭೃತಿ ಎಂಬ ನಗರದಲ್ಲಿದ್ದು ರಾಜ್ಯಭಾರವನ್ನು ಮಾಡುವರು.
ಆಮೇಲೆ ಗಾರ್ಧಬರೆಂಬ 10 ಮಂದಿ ಅರಸರು ರಾಜ್ಯವಾಳುವರು. ಅದರಿಂದ ಆಚೆಗೆ 16 ಮಂದಿ ಕಂಕ ಕುಲದವರು ಅತ್ಯಂತ ಕಾಮುಕರಾಗಿ ರಾಜ್ಯವನ್ನು ನಡೆಸುವರು. ಆಮೇಲೆ ಕ್ರಮವಾಗಿ 8 ಮಂದಿ ಯವನ ಜಾತಿಯವರು, 14 ಮಂದಿ ತುರುಷ್ಕರು, 13 ಮಂದಿ ಮುರುಂಡರು, 11 ಮಂದಿ ಮೌನ ಸಂತತಿಯವರು ರಾಜ್ಯವನ್ನಾಳುವರು. ಮೌನ ಸಂತತಿಯವರು ಹೊರತು ಇದಕ್ಕೆ ಹಿಂದಿನ ರಾಜರ ಆಳ್ವಿಕೆಯು 1099 ವರ್ಷಗಳವರೆಗೆ ನಡೆಯುವುದು. ಮೌನರ ಆಳ್ವಿಕೆಯು 300 ಸಂವತ್ಸರಗಳವರೆಗೆ ಸಾಗುವುದು. ಇವರ ಕಾಲಾನಂತರದಲ್ಲಿ ಕಿಲಂಕಿಲ ಎಂಬ ಪಟ್ಟಣದಲ್ಲಿ ಭೂತನಂದ, ಯವಂಹರ, ಶಿಶುನಂದ, ಇವನ ತಮ್ಮನಾದ ಯಶೋನಂದಿ, ಪ್ರವೀರಕರೆಂಬುವರು ನೂರಾರು ಸಂವತ್ಸರಗಳವರೆಗೆ ರಾಜ್ಯಭಾರ ಮಾಡುವರು. ಇವರಿಗೆ ಬಾಹ್ಲೀಕನೇ ಮೊದಲಾದ 13 ಮಂದಿ ಪುತ್ರರು ಜನಿಸುವರು. ಬಾಹ್ಲೀಕನಿಗೆ ಪುಷ್ಯಮಿತ್ರನೆಂಬ ಮಗನು ಹುಟ್ಟಿ ರಾಜ್ಯವನ್ನು ವಹಿಸುವನು. ಅವನಿಗೆ ದುರ್ಮಿತ್ರನೆಂಬ ಮಗನಾಗುವನು. ಇವನ ಕಾಲಾನಂತರದಲ್ಲಿ 7 ಮಂದಿ ಆಂಧ್ರರು, 7 ಮಂದಿ ಕೋಸಲರು, ಕೆಲವು ಮಂದಿ ವೈಢೂರರು, ಮತ್ತೆ ಕೆಲವು ಮಂದಿ ನಿಷಧರು ಸಣ್ಣ ಸಣ್ಣ ರಾಜ್ಯಗಳನ್ನು ಏರ್ಪಡಿಸಿ ಆಯಾ ದೇಶದ ಹೆಸರಿನಿಂದಲೇ ಖ್ಯಾತರಾಗಿ ರಾಜ್ಯಭಾರ ಮಾಡುವರು. ಹೆಚ್ಚು ಕಡಿಮೆಯಾಗಿ ಇವರೆಲ್ಲರೂ ಸಮಕಾಲೀನರು ಮತ್ತು ಎಲ್ಲರೂ ಬಾಹ್ಲೀಕ ಸಂತತಿಯವರು. ಇವರಲ್ಲಿ ಮಗಧ ರಾಜರಲ್ಲಿ ವಿಶ್ವಸ್ಫೂರ್ಜಿ ಎಂಬುವನು ಹಿಂದೆ ಹೇಳಿದ ಪುರಂಜಯನಿಗಿಂತಲೂ ಬಲದಲ್ಲಿ ಮೇಲೆನಿಸುವನು. ಆದರೆ ಇವನು ಬ್ರಾಹ್ಮಣಾದಿ ವರ್ಣಗಳೆಲ್ಲವನ್ನು ಕೆಡಿಸಿ ತನ್ನ ರಾಜ್ಯವನ್ನೆಲ್ಲ ಪುಲಿಂದ, ಯದು, ಮದ್ರಕಗಳೆಂಬ ಹೆಸರಿನಿಂದ ಮ್ಲೇಚ್ಛಪ್ರಾಯಗಳನ್ನಾಗಿ ಮಾಡುತ್ತಾ ತನ್ನ ಪ್ರಜೆಗಳೆಲ್ಲರೂ ವರ್ಣಾಶ್ರಮ ಧರ್ಮವನ್ನು ಬಿಟ್ಟು ಬಿಡುವ ಹಾಗೆ ನಿರ್ಬಂಧಿಸಿ ರಾಜ್ಯವನ್ನು ನಡೆಸುವನು. ಈತನು ಬಹಳ ಪರಾಕ್ರಮಿಯಾಗಿ ಪದ್ಮಾವತಿ ಎಂಬ ಪಟ್ಟಣದಲ್ಲಿ ವಾಸ ಮಾಡುತ್ತಾ ಕ್ಷತ್ರ ವಂಶವನ್ನೇ ನಿರ್ಮೂಲವಾಗಿ ಕೆಡಿಸುವನು. ಗಂಗಾ ದ್ವಾರದಿಂದ ಪ್ರಯಾಗದವರೆಗಿನ ಸಮಸ್ತ ದೇಶವು ಇವನ ಕೈವಶವಾಗುವುದು. ಇವನ ಕಾಲದಲ್ಲಿ ಸೌರಾಷ್ಟ್ರ, ಅವಂತಿ, ಅಭೀರ, ಅರ್ಬುದ, ಮಾಲವ ಮೊದಲಾದ ದೇಶದಲ್ಲಿನ ಬ್ರಾಹ್ಮಣರೆಲ್ಲರೂ ಉಪನಯನಾದಿ ಸಂಸ್ಕಾರಗಳನ್ನು ಬಿಟ್ಟು ಶೂದ್ರ ಪ್ರಾಯರಾಗುವರು. ಕೊನೆ ಕೊನೆಗೆ ಸಮಸ್ತ ಪ್ರದೇಶಗಳು ಶೂದ್ರ ಪ್ರಚುರವಾಗುವವು. ಸಿಂಧು ನದಿಯ ಮತ್ತು ಚಂದ್ರಭಾಗಾ ನದಿಯ ತೀರ ದೇಶಗಳು, ಕುಂತಿ, ಕಾಶ್ಮೀರ ಮಂಡಲಗಳು ಪತಿತರಾದ ಬ್ರಾಹ್ಮಣರಿಗೂ ಶೂದ್ರರಿಗೂ ಮ್ಲೇಚ್ಛರಿಗೂ ಬ್ರಹ್ಮವರ್ಚಸ್ಸಿಲ್ಲದ ಇತರ ನೀಚ ಜಾತಿಯವರಿಗೂ ಆಶ್ರಯಗಳಾಗಿ ಅವರಿಂದಲೇ ಆಳಲ್ಪಡುವವು. ಓ ಪರೀಕ್ಷಿತ್ ರಾಜ, ಹಿಂದೆ ಹೇಳಿದಂತೆ ಮ್ಲೇಚ್ಛಪ್ರಾಯರಾದ ಈ ರಾಜರೆಲ್ಲರೂ ಒಂದೇ ಕಾಲದಲ್ಲಿ ಇರುವರು. ಇವರೆಲ್ಲರೂ ಅಧರ್ಮದಲ್ಲಿಯೂ ಅನೃತದಲ್ಲಿಯೂ ನಿರತರಾಗುವರು. ಇವರಿಗೆ ಔದಾರ್ಯ ಬುದ್ಧಿ ಇರದು. ಇವರು ಬಹಳ ತೀವ್ರ ಕೋಪವುಳ್ಳವರಾಗಿ ಸ್ತ್ರೀ ಹತ್ಯೆ, ಗೋಹತ್ಯೆ, ಶಿಶುಹತ್ಯೆ, ಬ್ರಹ್ಮಹತ್ಯೆ ಮುಂತಾದ ಪಾಪ ಕಾರ್ಯಗಳಿಗೆ ಹಿಂಜರಿಯಲಾರರು.
ಪರಸ್ತ್ರೀಯರನ್ನು ಪರದ್ರವ್ಯವನ್ನು ಅಪಹರಿಸುವುದರಲ್ಲಿಯೇ ನಿರತರಾಗುವರು. ಇವರ ಕೋಪ ಪ್ರಸಾದಗಳು ಕ್ಷಣಿಕಗಳು. ಇವರಿಗೆ ಆಯಸ್ಸು ದೇಹಬಲವೂ ಕೂಡ ಬಹಳ ಸ್ವಲ್ಪವಾಗಿರುವವು. ಇವರ ಕಾಲದಲ್ಲಿ ಗರ್ಭಾಧಾನ ಮೊದಲಾದ ಸಂಸ್ಕಾರಗಳೊಂದೂ ಇಲ್ಲದೆ ಜನರೆಲ್ಲರೂ ಕ್ರಿಯಾಹೀನರಾಗಿ ರಜಸ್ತಮೋ ಗುಣಗಳಿಂದಲೇ ತುಂಬಿರುವರು. ಹೀಗೆ ಮ್ಲೇಚ್ಛರು ರಾಜರೂಪದಿಂದಿದ್ದು ಪ್ರಜೆಗಳನ್ನು ಬಹಳವಾಗಿ ಹಿಂಸಿಸುವರು. ಈ ಮ್ಲೇಚ್ಛರೇ ಭೂಮಿಯನ್ನು ಪಾಲಿಸತಕ್ಕವರಾದುದರಿಂದ ಯಥಾ ರಾಜ ತಥಾ ಪ್ರಜಾಹ ಎಂಬಂತೆ ಪ್ರಜೆಗಳೆಲ್ಲರೂ ಅವರ ಆಚಾರ ವ್ಯವಹಾರಗಳನ್ನೇ ಅನುಸರಿಸುತ್ತಾ ಬರುವರು. ಹಾಗಿದ್ದರೂ ಆ ರಾಜರ ವಿಶ್ವಾಸಕ್ಕೆ ಪಾತ್ರರಾಗದೆ ಅವರಿಂದ ನಾನಾ ವಿಧವಾದ ಹಿಂಸೆಗಳನ್ನು ಅನುಭವಿಸುತ್ತಾ ತಮ್ಮೊಳಗೆ ತಾವು ಅಂತಃಕಲಹದಿಂದಲೂ ಒಬ್ಬರನ್ನೊಬ್ಬರು ಪೀಡಿಸುತ್ತಾ ಕೆಟ್ಟು ಹೋಗುವರು. ಇದು ಮೊದಲನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.